ಹಾಗಾದರೆ ಲಿಸ್ಟ್ ಆಫ್ ಬ್ಯಾಡ್ ಹ್ಯಾಬಿಟ್ಸ್ ಏನು ನೋಡೋದಾದರೆ, social media is bad habit. Mobile ತೆಗೆದ್ರೆ ಸಾಕು ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ವಾಟ್ಸಪ್ಪು, ಟೆಲಿಗ್ರಾಮು. ನೀವು ಟೆಲಿಗ್ರಾಮಲ್ಲಿ ಅದು ಏನು ಕಲಿತಿದ್ದೀರಿ ಹೇಳ್ರಿ. ಶರಣಯ್ಯ ಸರ್ದು ಟೆಲಿಗ್ರಾಮ್ ಇದೆ, ನಮ್ಮದು ಟೆಲಿಗ್ರಾಮ್ ಇದೆ. What do you learn there sir? Notes ಬರುತ್ತೆ ಸರ್ ಅಲ್ಲಿ. ನಿಮ್ಮ ಬುಕ್ ಇಲ್ವಾ ನಿಮ್ಮ ಹತ್ರ? ಬುಕ್ಕಲ್ಲಿ ಇಲ್ಲದೆ ಇರೋಂಥದ್ದು ಏನಾದರೂ ನೋಟ್ಸಲ್ಲಿ ಇದೆಯಾ? ಇಲ್ಲ. ಮತ್ತು why do you ಸಿಕ್ಕಾಬಟ್ಟೆ ಟೆಲಿಗ್ರಾಮು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ದಿನಕ್ಕೆ ನೋಡಬಾರ್ದು ಅಂತಲ್ಲ, ಒಳ್ಳೊಳ್ಳೆ ಟೆಲಿಗ್ರಾಮ್ಸ್ ಇದಾವೆ, ಇಲ್ಲ ಅಂತಲ್ಲ. ರಾತ್ರಿ ಒಂಬತ್ತು ಗಂಟೆಗೆ ಒಂದು ಹತ್ತು ನಿಮಿಷ ನೋಡ್ತೀನಿ ಫಿಕ್ಸ್. ಬೇಕಾದ್ರೆ ನಿಮಗೆ ಚಾಲೆಂಜ್ ಮಾಡ್ತೀನಿ ನಾನು. ಫೇಸ್ಬುಕ್ ನೀವು ಓಪನ್ ಮಾಡ್ಬೇಕಾದ್ರೆ ಟೈಮ್ ನೋಡಿ ಫೇಸ್ಬುಕ್ ಓಪನ್ ಮಾಡಿರಿ. ಸಾಕಾಯ್ತು ಫೇಸ್ಬುಕ್ ಅಂದಾಗ ಒಂದ್ಸರಿ ಟೈಮ್ ನೋಡ್ರಿ, ಮಿನಿಮಮ್ ಅರ್ಧದಿಂದ ಮುಕ್ಕಾಲು ಗಂಟೆ ನೋಡಿರ್ತೀರ. ಒಂಚೂರು ನೋಡೋಣ ಅಂತ ಹೋಗ್ತೀನಿ, ಒಬ್ಳು ಹುಡುಗಿ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ, ಹಿಂಗೆ ಅಂತಿದ್ದಂಗೆ ಪಕ್ಕದಲ್ಲಿ ಇನ್ನೊಬ್ಳು ಇನ್ನೂ ಚೆನ್ನಾಗಿ ಮಾಡ್ತಿರ್ತಾರೆ. ಎಲ್ಲರನ್ನು ನೋಡ್ತಾ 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 ನಿಮ್ಮ ಲೈಫೇ ಡ್ಯಾನ್ಸ್ ಆಗೋಗ್ಬಿಟ್ಟಿರ್ತದೆ ಅಲ್ಲಿ. That's why social ಮೀಡಿಯಾನ ಅವಾಯ್ಡ್ ಮಾಡ್ರಿ. ಅನ್ಇನ್ಸ್ಟಾಲ್. ನನ್ನ ಮೊಬೈಲ್ ಇದೆ, ಕೊಡ್ತೀನಿ ನೋಡ್ರಿ, ಇದ್ರಲ್ಲಿ ಫೇಸ್ಬುಕ್ ಇದೆಯಾ, ಇನ್ಸ್ಟಾಗ್ರಾಮ್ ಇದೆಯಾ, ಟೆಲಿಗ್ರಾಮ್ ಇದೆಯಾ? ಟೆಲಿಗ್ರಾಮ್ ಚಾನಲ್ ಇದೆ ನಮ್ಮದು, ನನ್ನಲ್ಲಿ ಟೆಲಿಗ್ರಾಮ್ ಇಲ್ಲ. ಮತ್ತು ಎಲ್ಲಿಂದ ಅಪ್ಲೋಡ್ ಮಾಡ್ತೀರಿ? ಕ ಕಂಪ್ಯೂಟ್ರಿಂದ ಅಪ್ಲೋಡ್ ಮಾಡ್ತೀವಿ. ಕಂಪ್ಯೂಟ್ರ್ ಅಂತೂ ನಾವು ಹಗಲೆಲ್ಲ ಕುತ್ಕೊಳ್ಳೋಕ್ಕಾಗಲ್ಲ. ಸೊ ಸೋಷಿಯಲ್ ಮೀಡಿಯಾ ಅನ್ಇನ್ಸ್ಟಾಲ್ ಮಾಡಿದ್ರೆ ಅರ್ಧ ಗೆದ್ದಿದ್ದೀರಿ ಅಂತ ನೀವು ಜೀವನದಲ್ಲಿ. Number two, pornography. Pornography ಅಂದರೆ ಅಶ್ಲೀಲ ಸಿನಿಮಾಗಳನ್ನು ನೋಡೋದು. ನೀವೇನೋ ಸತ್ಯ ಹರಿಶ್ಚಂದ್ರ ಸರ್ ನಾವು ಆ ಥರ ಎಲ್ಲ ಮಾಡಲ್ಲ ಅಂತ ಅಂದರು ನಮಗೆ ಡೇಟಾ ಸಿಗುತ್ತೆ. ಭಾರತ ಸರ್ಕಾರದಲ್ಲಿ ಡೇಟಾ ಇದೆ, ಕರ್ನಾಟಕ ಗೌರ್ಮೆಂಟಲ್ಲಿ ಡೇಟಾ ಇದೆ. ಕರ್ನಾಟಕದ ಯೂತ್ಸು, ಯೂತ್ಸ್ ಮೀನ್ಸ್ ಲಾಗಿನ್ನಿಂದ ಹದಿನೆಂಟು ವಯಸ್ಸಿಂದ ಮೂವತ್ತು ವಯಸ್ಸಿನ ಹುಡುಗರು ಸುಮಾರು ಒಂದು ಕೋಟಿ ಜನ ಪಾರ್ನ್ ಮೂವೀಸ್ ನೋಡ್ತಾ ಇದ್ದಾರೆ. ಈ ಸೈಬರಲ್ಲಿ ರಿಪೋರ್ಟ್ ಇರುತ್ತಿದು, ಸೈಬರ್ ಕ್ರೈಮ್ ಇಲ್ಲಿ ಇವೆಲ್ಲ ಡೇಟಾ ಇರುತ್ತೆ. ನಿಮ್ಮ ಮೊಬೈಲಲ್ಲಿ ನೀವು ವಿ ಪಿ ಎನ್ ಹಾಕೊಂಡು ನೋಡ್ರಿ, ಇನ್ನೊಂದು ನೋಡ್ಕೊಳ್ರಿ, ಯಾವ್ದು ನೋಡಿದ್ರು ಸರ್ಕಾರಕ್ಕೆ ನೀವು ಎಷ್ಟು ಸೆಕ್ಸ್ ಮೂವೀಸ್ ನೋಡಿದ್ದೀರ ಅನ್ನೋ ಡೀಟೇಲ್ ಸಿಗ್ತಾ ಇರ್ತವೆ. That's why ನಿಮ್ಮನ್ನು ಅರ್ಧ ಅಲ್ಲ ಸರ್ವನಾಶ ಮಾಡೋದಿದು. ಹಿಂದಿನ ಕಾಲದಲ್ಲೇ ಬರೆದು ಬಿಟ್ಟಿದ್ದಾರೆ ವೇದ ಪುರಾಣದಲ್ಲಿ, ವಿವಾಹಂ ವಿದ್ಯಾನಾಶನಂ, ಮದುವೆ ಆದೆ ಅಂದ್ರೆ ವಿದ್ಯೆ ಹಾಳಾಗೋಯ್ತು ಅಂತ. ಶೋಭನಂ ಸರ್ವನಾಶನಂ ಅಂತಾರವರು. ನೀವೇನ್ ಅನ್ಕೊಂಡ್ಬಿಟ್ಟಿದ್ದೀರಿ ಶೋಭನ ಅಂದ್ರೆ ಮದುವೆ ಆದ್ಮೇಲೆ ಫಸ್ಟ್ ನೈಟ್ ಆಗುತ್ತಲ್ಲ ಅದೇ ಅನ್ಕೊಂಡ್ರೆ ತಪ್ಪು. ನೀವೆಲ್ಲ ಒಬ್ಬೊಬ್ಬರೇ ಬೆಡ್ ಮೇಲೆ ಶೋಭನ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರಿ. This is in biggest problem. That's why ಈ ಪಾರ್ನೋಗ್ರಫಿನ ಅವಾಯ್ಡ್ ಮಾಡಲಿಲ್ಲ ಅಂದ್ರೆ ನಿಮ್ಮ ಕೈಲಿ ದಮ್ ಬರಲ್ಲ. ನಿಜ, ಇದು ಪ್ರಾಮಿಸ್. ಇದು ನಾನು ಒಂದು ವಿಡಿಯೋ ಮಾಡಿದ್ದು ನಾನು ವ್ಯೂಸ್ಗಾಗಿ ಮಾಡಿದ್ದಲ್ಲ ಅದು. ಒಂದು ಒಂದೂವರೆ ತಿಂಗಳು ರಿಸರ್ಚು, ಒಂದು ಹತ್ತಾರು ಯೋಗ ಗುರುಗಳನ್ನು ಮೀಟ್ ಮಾಡಿದ ನಂತರ ಅದು ಸೆಕ್ಸ್ ಅಂಡ್ ಸಕ್ಸಸ್ ವಿಡಿಯೋ ಮಾಡಿದ್ದು ನಾನು.
ಈವನ್ ನನ್ನ ಮೇಲೆ ನಾನು ಪ್ರಯೋಗ ಮಾಡ್ಕೊಂಡಿದ್ದೀನಿ. ಮೂರು ಮೂರು ತಿಂಗಳು, ನಾಲ್ಕು ನಾಲ್ಕು ತಿಂಗಳು ನಾನು ಸೆಕ್ಷುಯಾಲಿಟಿ ಮೇಲೆ ನನ್ನ ಮೇಲೆ ನಾನು ಪ್ರಯೋಗ ಮಾಡ್ಕೊಂಡು ಔಟ್ಪುಟ್ ತೆಗ್ದಿದ್ದದು. ಮೈಂಡ್ ಪವರ್ ಹೆಂಗೆ ಶಾರ್ಪ್ ಆಗುತ್ತೆ ಅಂತಂದ್ರೆ, ನೀವು ಸೆಕ್ಸ್ ಮೇಲೆ ಕಂಟ್ರೋಲ್ ಮಾಡಿದ್ರಿ ಅಂದರೆ ನೀವೇನು ಅಂದ್ಕೋತೀರೋ ಅಷ್ಟು ಎನರ್ಜಿ ಬರುತ್ತೆ. ಇಲ್ಲಿ ಶೋಲ್ಡ್ರಲ್ಲಿ ಮಸಲ್ಸ್ ಡೆವಲಪ್ ಆಗಬೇಕು ಅಂತಂದರೆ ನೀವು ಡೈಲಿ ಜಿಮ್ಗೆ ಹೋಗ್ರಿ, ಡೈಲಿ ಪಾರ್ನ್ ನೋಡ್ರಿ, ಒಂದು ವರ್ಷ ಬಿಟ್ಟು ನೋಡಿದ್ರು ನಿಮ್ಮ ಕೈಯಲ್ಲಿ ಒಂದು ಪೀಸ್ ಮಾಂಸ ಜಾಸ್ತಿ ಆಗಿರಲ್ಲ. ಅದೇ ನೀವು ವಾರಕ್ಕೊಂದಿನ ಜಿಮ್ಗೆ ಹೋಗ್ರಿ, ಪಾರ್ನ್ ಬಿಟ್ಬಿಡ್ರಿ, ಒಂದು ವರ್ಷದಲ್ಲಿ ನಿಮ್ಮ ಮಸಲ್ಸ್ ತುಂಬ ಡೆವಲಪ್ ಆಗಿರುತ್ತೆ, ಬ್ರೈನ್ ಡೆವಲಪ್ ಆಗುತ್ತೆ. ಸೊ ಪಾರ್ನೋಗ್ರಫಿ ಅಂದ ಕೂಡಲೇ ನಾವು ಹುಡುಗರನ್ನ ತೋರಿಸ್ತೀವಲ್ಲ, that's wrong. ಭಾರತದಲ್ಲಿ, ಕರ್ನಾಟಕದಲ್ಲಿ ತರ್ಟಿ ಪರ್ಸೆಂಟ್, ಎಪ್ಪತ್ತು ಪರ್ಸೆಂಟ್ ಯುವಕರು, ಮೂವತ್ತು ಪರ್ಸೆಂಟ್ ಯುವತಿಯರು ಕೂಡ ಪಾರ್ನೋಗ್ರಫಿ ನೋಡ್ತಾ ಇದ್ದೀರಿ. This is worst. ಇದನ್ನ ಅವಾಯ್ಡ್ ಮಾಡಲಿಲ್ಲ ಅಂದರೆ ಸಕ್ಸಸ್ ಬರಲ್ಲ. ಸರ್, ನಾ ಅಂದ್ಕೊಂಡಿದ್ದೇನೂ ಆಗಲ್ಲ. ರೀಸೆಂಟ್ಲಿ ನನ್ನ ಆಪ್ತ ಮಿತ್ರರೊಬ್ಬ ಸ್ನೇಹಿತರೊಬ್ರು ಇದ್ರು. ನಾನು ಅದಕ್ಕೆ ಓದ್ತಾ ಇದ್ದೀನಿ, ಇದಕ್ಕೆ ಓದ್ತಾ ಇದ್ದೀನಿ ಅಂತ ತುಂಬ ಪ್ರಿಪೇರ್ ಆದರು. ಅವ್ರಿಗೆ ನಾವು ಕೂಡ ಫಂಡ್ ಮಾಡಿದ್ವಿ, ಚೆನ್ನಾಗಿ ಓದು ಹಾಗೆ ಹೇಗೆ ಅಂತ. ಫೈನಲಿ ಒಂದು ಒಂದಿಷ್ಟು ಫೈಲ್ ವೀಡಿಯೋಸ್ಗಳು ನಮಗೆ ಸಿಗ್ತವೆ. ಅವನು ಎಷ್ಟು ಅತಿ ಭ್ರಷ್ಟ ಆಗಿದ್ದ ಅಂದರೆ ಒಂದು ವರ್ಷಗಟ್ಟಲೆ ಇವನಿಗೆ ನಾವು ಸಾಕಿದ್ವಾ ಅಂತ ಬೇಜಾರಾಗೋಯ್ತು ನಮಗೆ, ಅಷ್ಟು ಭ್ರಷ್ಟತೆ. ಅಂದರೆ ಹೊರಗಡೆ ಬಿಲ್ಡಪ್ಪಲ್ಲಿ ನಾನು ಅದು ಇದು ಹೇಳ್ಕೊಳ್ಳೋದು, ಒಳಗಡೆ ಅಂದರ್ಕಿ ಬಾತ್ ಬೇರೆ ಇರೋದು ಆಗಬಾರ್ದು. ಸೊ ಪಾರ್ನೋಗ್ರಫಿನ ಅವಾಯ್ಡ್ ಮಾಡ್ರಿ. ಮತ್ತು ದಿಢೀರ್ ಇದು ಅಷ್ಟೇ, ಇದು ಬ್ಯಾಡ್ Habit ಅಂದ್ಕೊಳ್ಳಿ, ಇವತ್ತೇ ಬಿಟ್ಬಿಡ್ರಿ ಅಂದರೆ ಬಿಡೋಕ್ಕಾಗಲ್ಲ. ಅದು ನಿಮ್ಮ ಅಡಿಕ್ಷನ್ ಯಾವ ಲೆವೆಲ್ಗಿದೆ ಸ್ಟೆಪ್ ಬೈ ಸ್ಟೆಪ್ ಅವಾಯ್ಡ್ ಮಾಡ್ತಾ ಬರ್ರಿ. ರೆಗ್ಯುಲರ್ ಅಡಿಕ್ಟ್ ಇದ್ದರೆ ಎರಡೆರಡು ದಿವ್ಸಕ್ಕೆ ನೋಡ್ರಿ, ತಪ್ಪೇನಿಲ್ಲ. ಮೂರು ಮೂರು ದಿವ್ಸಕ್ಕೆ ನೋಡ್ರಿ, ವಾರಕ್ಕೆ ನೋಡ್ರಿ, ತಿಂಗಳಿಗೆ ನೋಡ್ರಿ, ನಿಧಾನಕ್ಕೆ ರಿಮೂವ್ ಮಾಡ್ರಿ. ಬಿಟ್ಟ ನಂತರ ನಿಮ್ಮ ಪವರ್ಸ್ ನೋಡ್ರಿ, you become energetic. ಎಷ್ಟು ಎನರ್ಜೆಟಿಕ್ ಆಗ್ತೀರಾ ನಿಮ್ಮೆಲ್ಲ ನಗೋದ್ರಲ್ಲೇ ಗೊತ್ತಾಗ್ತಾ ಇದೆ, something is there. <laughs> Okay.